ಕಲ್ಮಂಡಿ ದೇವಾಲಯಗಳ ಜೀರ್ಣೋದ್ಧಾರಕ್ಕಾಗಿ ಭೂಮಿ ಪೂಜೆ. ಹೌದು, belur ತಾಲೂಕಿನ alur ಗ್ರಾಮದ ಕಲ್ಮಂಡಿಯ ಐತಿಹಾಸಿಕ ಶ್ರೀ ಶನೀಶ್ವರ ಸ್ವಾಮಿ, ದುರ್ಗಮ್ಮ ಹಾಗೂ ಸರಪಳಿ ಕೆಂಚರಾಯ ಸ್ವಾಮಿ ದೇವಾಲಯಗಳ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಚ್ ಕೆ ಸುರೇಶ್ ಅವರ ಉಪಸ್ಥಿತಿಯಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಶತಮಾನಗಳ ಇತಿಹಾಸ ಹೊಂದಿರುವ ಈ ದೇವಾಲಯವನ್ನು ಪುನಶ್ಚೇತನಗೊಳಿಸುವ ಉದ್ದೇಶದಿಂದ ಕಾಮಗಾರಿಗೆ ಚಾಲನೆಯನ್ನ ನೀಡಲಾಗಿದೆ. ಶಾಸಕರು ವಿಶೇಷ ಪೂಜೆ ಸಲ್ಲಿಸಿ ದೇವಾಲಯಗಳ ಸಂರಕ್ಷಣೆ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸುವ ಮಹತ್ವದ ಕೆಲಸ ಎಂದು ತಿಳಿಸಿದರು. ಇನ್ನು ದೇವಾಲಯದ ಅಭಿವೃದ್ಧಿಗೆ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ದೀಪಗಳು ಹಾಗೂ ಪರಿಸರ ಸುಂದರೀಕರಣ ಕಾರ್ಯಗಳನ್ನು ಹಂತ ಹಂತವಾಗಿ ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಗ್ರಾಮಸ್ಥರ ಸಹಕಾರದಿಂದ ದೇವಾಲಯಗಳು ಮತ್ತೆ ವೈಭವ ಪಡೆಯಲಿವೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಕಲ್ಮಂಡಿ ಶನೇಶ್ವರ ಸ್ವಾಮಿಯ ಈ ಒಂದು ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಗುದ್ಲಿ ಪೂಜೆಯಲ್ಲಿ ಪರಮ ಪೂಜ್ಯರು, ಈ ದೇವಸ್ಥಾನದ ಭಕ್ತರು, ಎಲ್ಲ ಮುಖಂಡರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದಾರೆ. ಬಹುಶಃ ನನಗನ್ಸುತ್ತೆ ಗುಡ್ಡದಲ್ಲಿ ಇದ್ರೂ ಸಹ ಅನೇಕ ಜನ ಭಕ್ತರಿದ್ದಾರೆ ಅಂತಕ್ಕಂಥದ್ದಕ್ಕೆ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಇದು ಪೂಜೆ ಇದ್ದಿದ್ದಂಥ ಸಂದರ್ಭ. ಸುಮಾರು ಒಂದು ಗಂಟೆಗಳ ಕಾಲ ಆದ್ರೂ ಸಹ ಇದ್ದಾರೆ ಅಂದರೆ ಅಲ್ಲಿಗೆ ಶಕ್ತಿ ಇದೆ ಅಂತಕ್ಕಂಥದ್ದು. ಈಗಾಗಲೇ ನಮ್ಮ ಪುರೋಹಿತರು ಹೇಳ್ದಂಗೆ ಈ ದೇವಸ್ಥಾನಕ್ಕೆ ಒಂದು ಶಕ್ತಿ ಇದೆ. ಬಂದಂಥ ಏನು ಕಾಯಿಲೆಗಳಿಗೆ ಒಳಗಾದಂಥ ಬಂದಂಥ ಭಕ್ತರುಗಳಿಗೆ ಕಾಯಿಲೆಯನ್ನು ಹುಷಾರಾಗುತ್ತೆ ಅಂತಕ್ಕಂಥದ್ದನ್ನು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ಇವತ್ತು ಭಗವಂತನ ಬಿಟ್ಟರೆ ಅಂತಿಮ ಯಾವುದೂ ಇಲ್ಲ. ಅದರಲ್ಲೂ ಕಲ್ಮಂಡಿ ಶನೇಶ್ವರ, ಕಲ್ಮಂಡಿಗೆ ಒಂದು ದೊಡ್ಡ ಶಕ್ತಿ, ಶನೇಶ್ವರನಿಗೆ ಅಪಾರವಾದ ಶಕ್ತಿ. ಎಲ್ಲದಕ್ಕೂ ವಿಘ್ನಕಾರಕ ಶ ವಿಘ್ನೇಶ್ವರ ಆದರೆ ಎಲ್ಲ ಇದನ್ನು ಸುಧಾರಣೆ ಮಾಡ್ತಕ್ಕಂಥದ್ದು ಶನೇಶ್ವರ.
ನಮಸ್ಕಾರ. ಶ್ರೀ ಕಲ್ಮಂಡಿ ಶನೇಶ್ವರ ಸ್ವಾಮಿ ದೇವಸ್ಥಾನ, alur ಗ್ರಾಮ, belur ತಾಲೂಕು, Hasssn ಜಿಲ್ಲೆ. ಇದು ಶ್ರೀ ಕಲ್ಮಂಡಿ ಶನೇಶ್ವರ ಸ್ವಾಮಿ ಅಂತೇಳಿ ಇಲ್ಲಿ ಬರೀ ಒಂದು ಕಲ್ಲಿತ್ತು ಆಗಿನ ವೇಳೆಯಲ್ಲಿ, ಈಗ ಒಂದು ಎಪ್ಪತ್ತೈದನೇ ಇಸ್ವಿಲಿ. ಹಾಗಾಗಿ ಕೆಲವರು ಬೆಳೆನ ಬೆಳೆಯೋಕ್ಕೂ ಸಮೇತ ಹಿಂದೆ ಮುಂದೆ ನೋಡಿದಂಥ ಜಾಗ. ಆ ವೇಳೆಯಲ್ಲಿ ಭಗವಂತನ ಪ್ರೇರಣೆ ಆಗಿ ಈಗ ಎಪ್ಪತ್ತೈದನೇ ಇಸ್ವಿಲಿ ಇಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು, ಮಣ್ಣಿನ ಗೋಡೆಯಲ್ಲಿ ಇಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು. ಇಲ್ಲಿಗೆ ಈಗ ಅರವತ್ತು ವರ್ಷ ಇತಿಹಾಸ ತುಂಬಿದಂಗಾಯ್ತು. ಶ್ರೀ ಕಲ್ಮಂಡಿ ಶನೇಶ್ವರ ಸ್ವಾಮಿ ಅಂತೇಳಿ ಅದೇ ಬಿರುದನ್ನು ಕೊಟ್ಟು ಇಲ್ಲಿಗೆ ಅರವತ್ತು ವರ್ಷ ಇತಿಹಾಸ ತುಂಬಿ ದೇವಸ್ಥಾನ ಪೂಜಾ ಕಾರ್ಯಕ್ರಮ ನಡೀತಾ ಇತ್ತು. ಇಷ್ಟು ವರ್ಷದವರೆಗೂ ಕೂಡ ದೇವಸ್ಥಾನ ಮಾಡ್ಲಿಕ್ಕಾಗ್ಲಿ ಜೀರ್ಣೋದ್ಧಾರ ಮಾಡ್ಲಿಕ್ಕಾಗ್ಲಿ ಭಗವಂತನ ಪ್ರೇರಣೆ ಆಗಿರ್ಲಿಲ್ಲ. ಈಗ ಕಳೆದ ಡಿಸೆಂಬರ್ನಲ್ಲಿ ಭಗವಂತನ ಪ್ರೇರಣೆಯಂತೆ ಆ ದೇವಸ್ಥಾನ ಏನು ಜೀರ್ಣೋದ್ಧಾರ ಮಾಡಲಿಕ್ಕೆ ಹೊರಟಿದ್ದೀವಿ.
ಕಾರ್ಯಕ್ರಮದಲ್ಲಿ ಅರ್ಚಕ ಪ್ರಜ್ವಲ್ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.